ಪ್ರಿಯ ವೀಕ್ಷಕರೇ, ಜನವರಿ 22, 2024 ಕೋಟಿ ಕೋಟಿ ಹಿಂದೂಗಳ ಪಾಲಿಗೆ ಈ ಜನ್ಮದಲ್ಲಿ ಮರೆಯಲಾಗದ ದಿನ. ಅಯೋಧ್ಯ ಪುಣ್ಯಭೂಮಿಯಲ್ಲಿ ಪ್ರಭು ಶ್ರೀರಾಮ ಮತ್ತೆ ಬಂದು ನೆಲೆಸಿದ ಸುದಿನ. ನೂರಾರು ವರ್ಷಗಳಿಂದ ಸಣ್ಣ ಟೆಂಟ್ನಲ್ಲಿದ್ದ ಭಗವಾನ್ ಶ್ರೀರಾಮ ಭವ್ಯ ರಾಮ ಮಂದಿರದಲ್ಲಿ ಇಂದು ವಿರಾಜಮಾನನಾಗಿದ್ದಾನೆ. ಭವ್ಯ ಭಾರತವಲ್ಲದೆ ಪ್ರಪಂಚದಾದ್ಯಂತ ಇರುವ Ramabhaktaru ಇನ್ನು ಯಾವ ಕಷ್ಟ ಕೋಟಲೆಗಳಿಗೂ ಹೆದರಬೇಕಿಲ್ಲ. ಭಗವಾನ್ ಶ್ರೀರಾಮನ ದಿವ್ಯ ರಕ್ಷೆ ಇಂದು ನಮ್ಮ ಪಾಲಿಗೆ ಒಲಿದು ಬಂದಿದೆ. ಈ ಒಂದು ಪುಣ್ಯ ಕ್ಷಣಗಳಲ್ಲಿ ಪಾಲ್ಗೊಂಡ ನಾವೆಲ್ಲ ಧನ್ಯರು. ಚಾತಕ ಪಕ್ಷಿಯಂತೆ ಕಾದು ಶತ ಶತಮಾನಗಳಿಂದ ನಡೆಸಿದ ಹೋರಾಟ, ತ್ಯಾಗ, ತಪಸ್ಸುಗಳಿಗೆ ಫಲ ಸಿಕ್ಕಂತಾಗಿದೆ. ಬಹುಶಃ ಪ್ರಭು ಶ್ರೀರಾಮ ಭಕ್ತರನ್ನು ಪರೀಕ್ಷಿಸಲೆಂದೇ ಇಷ್ಟು ವರ್ಷಗಳ ಕಾಲ ಈ ಒಂದು ಪ್ರಹಸನವನ್ನು ಆಡಿದನೇನೋ ಎಂದು ಭಾಸವಾಗುತ್ತಿದೆ. ರಾಮಲಲ್ಲಾನ ಪ್ರಾಣ ಪ್ರತಿಷ್ಠಾಪನೆಯಾದ ಮರುದಿನದಿಂದ ಸಾಗರೋಪಾದಿಯಲ್ಲಿ ರಾಮಭಕ್ತರ ದಂಡೆ ಅಯೋಧ್ಯೆಯತ್ತ ಹರಿದು ಬರುತ್ತಿದೆ. ಇದೆಲ್ಲವನ್ನ ನೋಡುವುದು, ಸುಂದರ ಬಾಲರಾಮನನ್ನು ಕಣ್ತುಂಬಿಕೊಳ್ಳುವುದೇ ಒಂದು ಮಹಾನ್ ಸೌಭಾಗ್ಯ. ಈಗ ಮುಖ್ಯ ವಿಷಯಕ್ಕೆ ಬರುವುದಾದರೆ ಸ್ನೇಹಿತರೆ, ಅಯೋಧ್ಯ ಪುಣ್ಯಭೂಮಿಯಲ್ಲಿ ಶ್ರೀರಾಮನ ಎದುರು ಮಾನ್ಯ ಪ್ರಧಾನಿ ನರೇಂದ್ರ ಮೋದಿಯವರು ಕ್ಷಮೆಯಾಚಿಸಿದ್ದಾರೆ. ರಾಮಲಲ್ಲ ಅಂದರೆ ಬಾಲರಾಮನ ಪ್ರಾಣ ಪ್ರತಿಷ್ಠಾಪನೆಯ ಬಳಿಕ ಮಾತನಾಡಿದ ಅವರು, ಮಂದಿರ ನಿರ್ಮಾಣ ವಿಳಂಬವಾಗಿರುವುದಕ್ಕೆ ಪ್ರಧಾನಿ ಕ್ಷಮೆ ಕೋರಿದ್ದಾರೆ.
मैं आज प्रभु श्री राम से क्षमा याचना भी करता हूं।
ರಾಮ ಜನ್ಮಭೂಮಿ ದೇಗುಲದ ಆವರಣದಲ್ಲಿ ಗಣ್ಯರು ಮತ್ತು ವಿವಿಐಪಿಗಳ ಸಭೆಯನ್ನುದ್ದೇಶಿಸಿ ಮಾತನಾಡಿದ ಅವರು, ಇಂದು ನಾನು ಭಗವಾನ್ ಶ್ರೀರಾಮನಲ್ಲಿ ಕ್ಷಮೆಯಾಚಿಸುತ್ತೇನೆ. ನಮ್ಮ ಪ್ರಯತ್ನ, ತ್ಯಾಗ, ತಪಸ್ಸುಗಳ ಹೊರತಾಗಿಯೂ ಈ ಭವ್ಯ ರಾಮ ಮಂದಿರದ ನಿರ್ಮಾಣದ ಕೆಲಸವನ್ನು ಇಷ್ಟು ಶತಮಾನಗಳಿಂದ ಮಾಡಲಾಗಲಿಲ್ಲ ಅಂತ ಭಾವುಕರಾಗಿ ಕ್ಷಮೆ ಕೇಳಿದರು. ಇವೆಲ್ಲ ಘಟನೆಯನ್ನು ಸೂಕ್ಷ್ಮವಾಗಿ ಗಮನಿಸಿದರೆ ಈ ಒಂದು ಶತಮಾನದಲ್ಲಿ ರಾಮ ಮಂದಿರ ನಿರ್ಮಾಣ ಮತ್ತು ಬಾಲರಾಮನ ಪ್ರಾಣ ಪ್ರತಿಷ್ಠಾಪನೆಯ ಮಹಾನ್ ಪುಣ್ಯ ಕಾರ್ಯಕ್ಕಾಗಿಯೇ ಪ್ರಧಾನಿ ಮೋದಿಯವರ ಜನನವಾಗಿದೆಯೇನೋ ಅನಿಸುತ್ತದೆ. ಅವರ ನಿಸ್ವಾರ್ಥ ಸೇವೆ, ಸತತ ಪರಿಶ್ರಮ, ದೃಢವಾದ ಸಂಕಲ್ಪ, ವಿಧಿವಿಧಾನಗಳ ಆಚರಣೆ ಹಾಗೆ ಸಹಸ್ರಾರು ರಾಮಭಕ್ತರ ಶತ ಶತಮಾನಗಳ ನಿರಂತರ ಹೋರಾಟಕ್ಕೆ ಇಂದು ಬೆಲೆ ಸಿಕ್ಕಂತಾಗಿದೆ. ಇನ್ನು ಅದಾವ ದುಷ್ಟಶಕ್ತಿಯು ನಮ್ಮ ಭವ್ಯ ದಿವ್ಯ ಪರಂಪರೆಯಿರುವ ಭಾರತವನ್ನು ಅಲುಗಾಡಿಸಲಾಗದು. ಭಗವಾನ್ ಶ್ರೀರಾಮ ಅಯೋಧ್ಯೆಯಲ್ಲಿ ನೆಲೆಸಿಯಾಗಿದೆ. ಇನ್ನು ಯಾವ ಕಷ್ಟ ಕೋಟಲೆಗಳಿಗೂ ಹೆದರಬೇಕಿಲ್ಲ.
ಅವನ ಶ್ರೀರಕ್ಷೆ ಸಕಲರ ಮೇಲೂ ಇದ್ದೇ ಇದೆ. ಮುಂದಿನ ದಿನಗಳಲ್ಲಿ ನಮ್ಮ ಭಾರತ ವಿಶ್ವಗುರುವಾಗಿ ಪ್ರಪಂಚದ ದೈತ್ಯ ಶಕ್ತಿಯಾಗಿ ಬೆಳೆಯುವ ದಿನಗಳು ದೂರವಿಲ್ಲ. ಆ ಭಗವಂತನ ಎಲ್ಲ ಪರೀಕ್ಷೆಯಲ್ಲಿಯೂ Ramabhaktaru ಗೆದ್ದಾಗಿದೆ. ಇನ್ನು ಬೆಟ್ಟದಂತಹ ಕಷ್ಟಗಳೆಲ್ಲ ಕರಗಿ ಒಳ್ಳೆಯ ದಿನಗಳು ಬರುವುದರೊಂದಿಗೆ ರಾಮರಾಜ್ಯ ನಿರ್ಮಾಣವಾಗಲಿ, ಎಲ್ಲ ಭಕ್ತರ ಬಾಳು ಬಂಗಾರವಾಗಲಿ, ಸಕಲ ಕೋಟಿ ಜೀವಿಗಳ ಬಾಳು ಹಸನಾಗಲಿ ಎನ್ನುವ ಪ್ರಾರ್ಥನೆಯೊಂದಿಗೆ ಈ ವಿಡಿಯೋವನ್ನು ಮುಕ್ತಾಯ ಮಾಡುವ ಮುನ್ನ ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಭಕ್ತಿಯಿಂದ ಶೇರ್ ಮಾಡಿ. ಇಂತಹ ಹೆಚ್ಚಿನ ವಿಡಿಯೋಗಳಿಗಾಗಿ Recipe Raj Anu ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ತಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ ಎನ್ನುತ್ತಾ ಮತ್ತೊಮ್ಮೆ ಎಲ್ಲರಿಗೂ ಧನ್ಯವಾದವನ್ನು ಅರ್ಪಿಸಿ ಈ ಒಂದು ವಿಡಿಯೋವನ್ನು ಮುಕ್ತಾಯ ಮಾಡ್ತಿದ್ದೇನೆ. Thank you.